ನಮಸ್ಕಾರ ಸ್ನೇಹಿತರೆ, ನಾನು ಇವತ್ತು ನಿಮಗೆ ಹೀರೆಕಾಯಿ ಪಲ್ಯ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಹೀರೆಕಾಯಿನ ಈ ವಿಡಿಯೋದಲ್ಲಿ ತೋರಿಸ್ತಿದ್ದೀನಲ್ಲ, ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಮತ್ತು ಹೀರೆಕಾಯಿ ಪಲ್ಯ ಮಾಡೋಕ್ಕೆ ಬೆಳ್ಳುಳ್ಳಿನ ತೊಗೋಬೇಕು. ಈ ಬೆಳ್ಳುಳ್ಳಿನೂ ಬೇಕು, ನಾನು ನೋಡ್ತಿದ್ದೀನಿ ಬೆಳ್ಳುಳ್ಳಿ ಈ ರೀತಿ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಮತ್ತು ಕರಿಬೇ ಕರಿಬೇವು ಬೇಕು. ನಾನಿಲ್ಲಿ ತೋರಿಸ್ತಿದ್ದೀನಲ್ಲ, ಈ ಎಲ್ಲ ಸಾಮಗ್ರಿಗಳು: ಕರಿಬೇವು, ಜೀರಿಗೆ, ಸಾಸಿವೆ ಮತ್ತು ಅರಿಶಿಣ. ಅರಿಶಿಣ ಯೂಸ್ ಮಾಡಿದ್ದೀನಿ ಇಲ್ಲಿ ನಾನು. ಉಪ್ಪು, ಖಾರ, ಖಾರನೂ ಬೇಕು, ನಿಮ್ಗೆ ಎಷ್ಟು ಬೇಕೋ ಅಷ್ಟು. ಎಣ್ಣೆ ಮತ್ತು ನೀರು ಮತ್ತು ಶೇಂಗದ ಪುಡಿ ಬೇಕು. ಫಸ್ಟು ಒಂದು ಪಾತ್ರೆ ತೊಗೊಂಡು ಆ ಪಾತ್ರೆನ ಕಾಯಿಸಿ ಅದರಲ್ಲಿ ಎಣ್ಣೆ ಹಾಕಿ ಸ್ವಲ್ಪ ಹೊತ್ತು ಕಾಯಕ್ಕೆ ಬಿಡಬೇಕು. ಚೆನ್ನಾಗಿ ಕಾಯ್ದು ಕಾಯ್ದ ಮೇಲೆ ಎಣ್ಣೆ ಕಾದ್ಮೇಲೆ ಜೀರಿಗೆ ಸಾಸಿವೆ ಹಾಕಬೇಕು. ಇಲ್ಲಿ ನಾನು ಇವಾಗ ಹಾಕ್ತಿದ್ದೀನಿ ನೋಡಿ, ಜೀರಿಗೆ ಸಾಸಿವೆ ಹಾಕಿ ಅದನ್ನ ಸ್ವಲ್ಪ ಚಟಪಟ ಚಟಪಟ ಅನ್ನೋಂಗೆ ಚೆನ್ನಾಗಿ ಇದು ಮಾಡಬೇಕು. ಅದಾದಮೇಲೆ ಅದಾದಮೇಲೆ ಜೀರಿಗೆ ಸಾಸಿವೆ ಚಟಪಟ ಅಂದಮೇಲೆ ಕರಿಬೇವು ಹಾಕಬೇಕು. ಕರಿಬೇವು ಹಾಕಿ ಕರಿಬೇವು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಜೀರಿಗೆ ಸಾಸಿವೆ ಚಟಪಟ ಅಂದಮೇಲೆ ಕರಿಬೇವು ಹಾಕಿ ಚಟಪಟ ಕರಿಬೇವು ಹಾಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಕ್ಕೆ ನಾವು ಇವಾಗ ಬೆಳ್ಳುಳ್ಳಿ ಹಾಕ್ಕೋಬೇಕು. ಬೆಳ್ಳುಳ್ಳಿ ಕಟ್ ಮಾಡ್ಕೊಂಡಿರೋ ಬೆಳ್ಳುಳ್ಳಿ ಇರುತ್ತಲ್ಲ, ಅದನ್ನ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಅದು ಸ್ವಲ್ಪ ಬ್ರೌನ್ ಕಲರ್ ಬರುತ್ತಲ್ಲ, ಅಲ್ಲಿ ತನಕ ಚೆನ್ನಾಗಿ ಅದನ್ನ ಮಾಡ್ಕೋಬೇಕು, ಫ್ರೈ ಮಾಡ್ಕೋಬೇಕು. ಈ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ ನೋಡಿ, ಈ ರೀತಿಯಾಗಿ ಫುಲ್ಲು. ಅದಾದಮೇಲೆ ಹೀರೆಕಾಯಿ ಕಟ್ ಮಾಡಿರ್ತೀವಲ್ವ, ಆ ಹೀರೆಕಾಯಿನ ಹಾಕಬೇಕು. ಹೀರೆಕಾಯಿ ಹಾಕಿ ಹೀರೆಕಾಯಿ ಹಾಕಿ ನಾವು ಇದು ಮಾ ಹೀರೆಕಾಯಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಮ ಈ ಮಿಶ್ರಣದ ಜೊತೆ ಹೀರೆಕಾಯಿ ಚೆನ್ನಾಗಿ ಅದು ಫುಲ್ ಬಾಡಬೇಕು. ಆ ರೀತಿ ಒಂದು ಐದು ನಿಮಿಷ ಫುಲ್ ಅದು ಬಾಡೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದರಲ್ಲಿ ಎಷ್ಟು ಫ್ರೈ ಮಾಡ್ಕೊ ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊತೀರ ಅದ್ರ ಮೇಲೆ ಆ ಟೇಸ್ಟ್ ಇರುತ್ತೆ. ಫುಲ್ ಇವಾಗ ಮಾಡೋ ಟೈಮಲ್ಲೇ ನಿಮಗೆ ಆ ಸುವಾಸನೆ ನಿಮಗೆ ಗೊತ್ತಾಗುತ್ತೆ, ಹೀರೆಕಾಯಿ ಎಷ್ಟು ಚೆನ್ನಾಗಿ ಬರ್ತೈತೆ ಅಂತ. ಈ ಚೆನ್ನಾಗಿ ಈ ಫ್ರೈ ಆದಮೇಲೆ ಇದಕ್ಕೆ ಉಪ್ಪು ಹಾಕಬೇಕು. ಉಪ್ಪು ಉಪ್ಪು ಹಾಕಿ ಮತ್ತೆ ಮಿಕ್ಸ್ ಮಾಡ್ಕೋಬೇಕು. ಉಪ್ಪು ಹಾಕಿದ್ಮೇಲೆ ಮತ್ತೆ ಮಿಕ್ಸ್ ಮಾಡ್ಕೋಬೇಕು. ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಅದಕ್ಕೆ ಖಾರ ಪುಡಿ, ಅರಿಶಿಣ, ಖಾರ ಪುಡಿ ಹಾಕಿ ಮ ಅರಿಶಿಣ ಖಾರ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ನೋಡಿ, ನಾನು ಇವಾಗ ಇಲ್ಲಿ ಉಪ್ಪು ಹಾಕಿದ್ದೀನಿ. ಇವಾಗ ಐದು ನಿಮಿಷ ಫ್ರೈ ಆದಮೇಲೆ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಅರಿಶಿಣ ಹಾಕಿ ಅರಿಶಿಣ ಹಾಕಿ ಇದು ಮಾಡಬೇಕು, ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿದ್ಮೇಲೆ ಎಷ್ಟು ಫ್ರೈ ಮಾಡ್ಕೋತೀರೋ ಅಷ್ಟು ಒಳ್ಳೆಯದು. ಫ್ರೈ ಮಾಡ್ಕೊಂಡು ಇಲ್ಲಿ ನೋಡಿ, ನಾನು ಇವಾಗ ಅರಿಶಿಣ ಹಾಕ್ತಿದ್ದೀನಿ. ಒಂದು ಉಪ್ಪು ಹಾಕಿ ಒಂದು ಐದು ನಿಮಿಷ ಫ್ರೈ ಮಾಡ್ಕೊಂಡ್ಮೇಲೆ ತಿರ್ಗಿ ಅರಿಶಿಣ ಹಾಕ್ತಿದ್ದೀನಿ. ಅರಿಶಿಣ ಹಾಕಿ ಅದಾದಮೇಲೆ ಅದು ಒಂದು ಐದು ನಿಮಿಷ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಅದು ಒಂದು ಐದು ನಿಮಿಷ ಫ್ರೈ ಮಾಡ್ಕೋಬೇಕು ಒಂಚೂರು. ಅಂದರೆ ಅದು ಫುಲ್ಲು ಫ್ರೈ ಆಗಬೇಕು, ಬಾಡಬೇಕು ಅದು. ಆ ರೀತಿ ನಿಮಗೆ ಅದು ಮಾಡ್ತಾ ಮಾಡ್ತಾ ಗೊತ್ತಾಗುತ್ತೆ. ನೋಡಿ, ನಾನು ಇಲ್ಲಿ ಫುಲ್ ಮಿಕ್ಸ್ ಮಾಡಿದ್ಮೇಲೆ, ಅರಿಶಿಣ ಫುಲ್ ಮಿಕ್ಸ್ ಮಾಡಿದ್ಮೇಲೆ ಯಾವ ರೀತಿ ಆಗಿದೆ ಅಂತ. ಅದಾದಮೇಲೆ ಖಾರ ಹಾಕಬೇಕು. ಈ ಅರಿಶಿಣ ಫುಲ್ ಮಿಕ್ಸ್ ಆಗುತ್ತಲ್ಲ, ಆವಾಗ ಖಾರ ಹಾಕಿ ಮತ್ತೆ ಒಂದು ಒಂದೆರಡು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಒಂದೆರಡು ನಿಮಿಷ ಮಿಕ್ಸ್ ಮಾಡಿದ ಮೇಲೆ ಇದಕ್ಕೆ ನಾವು ನೀರು ಹಾಕಬೇಕು. ನೀರು ಹಾಕಿ ಒಂದು ಐದು ನಿಮಿಷ ಕುದಿಸಬ ಕುದಿಸ್ಬೇಕು. ಕುದಿಸಿದ ತಕ್ಷಣವೇ ನಿಮಗೆ ನಾನಿಲ್ಲಿ ತೋರಿಸ್ತಿದ್ದೀನಲ್ಲ, ಎಣ್ಣೆ ಖಾರ ಪುಡಿ ಹಾಕಿದ್ಮೇಲೆ ಎಷ್ಟು ಇದು ಮಾಡ್ತಿದ್ದೀನಿ ಅಂತ ಈ ತಿರಿ ಆಗುತ್ತೆ. ಈ ಮಿಶ್ರಣಕ್ಕೆ ನಾವು ನೀರು ಹಾಕಬೇಕು. ಇವಾಗ ನಾನು ನೀರು ಹಾಕ್ತಿದ್ದೀನಿ ನೋಡಿ. ನೀರು ಹಾಕಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ನೀರು ಹಾಕಿ ಒಂದು ಐದು ನಿಮಿಷ ಕುದಿಸಿ ಚೆನ್ನಾಗಿ ಕುದಿಬೇಕು ಅದು. ಈ ವಿಡಿಯೋದಲ್ಲಿ ತೋರಿಸ್ತೀನಿ ನಿಮ್ಗೆ ಇವಾಗ. ಕುದ್ದ ತಕ್ಷಣ ಒಂದು ಐದು ನಿಮಿಷ ಪ್ಲೇಟ್ ಮುಚ್ಚಿ ಹಂಗೆ ಬಿಟ್ಟರೆ ಚೆನ್ನಾಗಿರುತ್ತೆ. ಅದು ಫುಲ್ಲು ನೀರಿರುತ್ತಲ್ಲ, ಚೆನ್ನಾಗಿ ಕುದಿಬೇಕು. ಮಿಕ್ಸ್ ನೀರು ಹಾಕಿದ್ಮೇಲೆ ಐದು ನಿಮಿಷ ಕುದಿಬೇಕು. ನೋಡಿ, ಇಲ್ಲಿ ಈ ವಿಡಿಯೋದಲ್ಲಿ ತೋರಿಸ್ತಿದ್ದೀನಲ್ಲ, ಈ ರೀತಿ ಕುದಿಬೇಕು. ಕುದ್ದ ತಕ್ಷಣವೇ ಕುದ್ದ ತಕ್ಷಣವೇ ಅದಕ್ಕೆ ಒಂದು ಸ್ವಲ್ಪ ಶೇಂಗಾದ ಪುಡಿ ಇರುತ್ತಲ್ಲ, ಪೀನಟ್ ಪೌಡ್ರ್ ಅಂತಾರೆ ಅದು, ಅದನ್ನ ಅದನ್ನ ಹಾಕಿ ಚೆನ್ನಾಗಿ ಒಂದು ಮತ್ತೆ ಒಂದು ಎರಡು ನಿಮಿಷ ಕುದಿಸ್ಬೇಕು. ಲಾಸ್ಟಿಗೆ ಒಂದು ಎರಡು ನಿಮಿಷ ಹಂಗೇನು ಆಫ್ ಮಾಡಿದ್ರು ನಡೆಯುತ್ತೆ. ಒಂದು ಎರಡು ನಿಮಿಷ ಕುದಿಸಿ ಕುದಿಸಿದರೆ ಫುಲ್ ಹೀರೆಕಾಯಿ ಸೂಪರಾಗಿ ಚೆನ್ನಾಗಾಗಿ ಚೆನ್ನಾಗಿ ಆಗಿರುತ್ತೆ. ಚಪಾತಿ ಜೊತೆ ಮತ್ತು ಅನ್ನ ಮೊಸರು ಹೀರೆಕಾಯಿ ಪಲ್ಯನೂ ಕಾಂಬಿನೇಷನು ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಮತ್ತೆ ಸಿಗೋಣ ಮತ್ತೊಂದು ವಿಡಿಯೋದೊಂದಿಗೆ.